ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಕನ್ನಡ ಖ್ಯಾತ ನಟರ ಸಿನಿಮಾಗಳು ಹೆಚ್ಚಾಗಿ ಬರ್ತಾ ಇಲ್ಲ. ರಾಕಿಂಗ್ ಸ್ಟಾರ್ ಯಶ್, ದರ್ಶನ್ ಹಾಗೂ ಸುದೀಪ್ ಅವರಿಂದ ಅಭಿಮಾನಿಗಳು ವರ್ಷಕ್ಕೊಂದು ಸಿನಿಮಾ ಬರಬೇಕು ಅಂತ ಕಾಯ್ತಾ ಇರ್ತಾರೆ. ಇದರಿಂದ ಥಿಯೇಟರ್ ಅವರಿಗೂ ಕೂಡ ತುಂಬಾ ಸಹಾಯ ಆಗುತ್ತೆ ಹಾಗೂ ಅವರು ತಮ್ಮ ಥಿಯೇಟರನ್ನು ಉಳಿಸ್ಕೋಬೋದು. ಹೀಗೆ ಖ್ಯಾತ ನಟರ ಸಿನಿಮಾಗಳು ಬರೋದು ಕಡಿಮೆ ಆಗ್ತಾ ಹೋದರೆ ಥಿಯೇಟರ್ ಅವರಿಗೂ ಕೂಡ ತುಂಬಾ ಲಾಸ್ ಆಗುತ್ತೆ. ಅದರಲ್ಲೂ ಈಗ ಬಹಳನೇ ನಿರೀಕ್ಷೆ ಹುಟ್ಟಿಸಿರುವ ಸಿನಿಮಾಗಳು ಯಾವುದ್ಯಾವುದು ಅಂದರೆ ಕಿಚ್ಚ ಸುದೀಪ್ ಅವರ Max ಸಿನಿಮಾ ಹಾಗೂ D Boss ಅವರ ಡೆವಿಲ್ ಸಿನಿಮಾ ಮತ್ತು ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಸಿನಿಮಾ. ಇಂದು ಕಿಚ್ಚ ಸುದೀಪ್ ಅವರು ಇಂಟರ್ವ್ಯೂನಲ್ಲಿ ಇದರ ಬಗ್ಗೆ ಒಂದು ಮಾತನ್ನ ಹೇಳಿದ್ದಾರೆ. Max ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕೇಳಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ಡೆವಿಲ್ ಸಿನಿಮಾದ ಜೊತೆ Max ಸಿನಿಮಾವನ್ನು ರಿಲೀಸ್ ಮಾಡಿಸುತ್ತೇನೆ ಅಂತ ನಕ್ಕೋತಾ ಹೇಳಿದ್ರು. ಹೌದು, ಕಿಚ್ಚ ಸುದೀಪ್ ಅವರು ಅಲ್ಲಿ ಕಾಮಿಡಿ ಮಾಡ್ತಾ ಇದ್ರು ಅಥವಾ ನಿಜವಾಗಿಯೂ ಹೇಳಿದ್ರ ಅಂತ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಹಾಗೇನಾದರೂ ಕಿಚ್ಚ ಸುದೀಪ್ ಅವರ Max ಸಿನಿಮಾ ಹಾಗೂ D Boss ಅವರ ಡೆವಿಲ್ ಸಿನಿಮಾ ಒಂದೇ ದಿನ ರಿಲೀಸ್ ಆದರೆ ಇದು ಒಂದು ಒಳ್ಳೆ ಕಾಂಪಿಟೇಷನ್ ಆಗಿರುತ್ತೆ ಅಂತಲೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.